ವಿಜಯಪುರ ಜಿಲ್ಲೆ ನಿಡುಗುಂದಿ ತಾಲೂಕಿನ ಬೇನಾಳ ಆರ್ ಸಿ ಗ್ರಾಮದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಸುಮಂಗಲ ಸಿಂಧೂರ ಮಂಗಳಗುಡ್ಡ ರಾಷ್ಟ್ರಮಟ್ಟದ ಖೋ ಖೋ ಪಂದ್ಯಾವಳಿ ಜಾರ್ಖಂಡ್ ಕರ್ನಾಟಕ ತಂಡದಿಂದ ದ್ವಿತೀಯ ಸ್ಥಾನ ಪಡೆದಿದೆ. ಸುಮಂಗಲ ಈ ಕುಮಾರಿಗೆ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದಿಂದ ಸನ್ಮಾನ ಮಾಡಲಾಯಿತು ಹಾಗೂ ನಿಡುಗುಂದಿ ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ಭಜಂತ್ರಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಮೇಶ ಬಾಳಪ್ಪ ವಂದಾಲ ಹಾಗೂ ಸರ್ವ ಸದಸ್ಯರು ಹಾಗೂ ಶಾಲೆಯ ಮುಖ್ಯ ಗುರುಗಳು ಹಣಮಂತಪ್ಪ, ದೈಹಿಕ ಶಿಕ್ಷಕರು ಎನ್ ಬಿ ದಾಸರ, ಸಹ ಶಿಕ್ಷಕರು ಪ್ರಭು ಹೆಬ್ಬಾಳ ಹಾಗೂ ಊರಿನ ಗ್ರಾಮಸ್ಥರಿಂದ ಸನ್ಮಾನ ಮಾಡಲಾಯಿತು.
ಗ್ರಾಮೀಣ ಮಕ್ಕಳ ಪ್ರತಿಭೆಗಳನ್ನ ಗುರುತಿಸಿ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನ ತೆಗೆದುಕೊಂಡು ಹೋಗಿ ಗುರುತಿಸತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ.
ವರದಿ ರಾಜು ಭಜಂತ್ರಿ.
ಅದರ ಅಡಿಯಲ್ಲಿ ನಮ್ಮ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಗು ಸುಮಂಗಳ ಮಂಗಳಗುಡ್ಡ ಅಂತಕ್ಕಂಥ ವಿದ್ಯಾರ್ಥಿ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಆಯ್ಕೆ ಆದಾಗ ನಾವು ಬಹಳಷ್ಟು ಸಂಭ್ರಮಿಸ್ತೇವೆ. ಆದ್ರೆ ತಾಲೂಕಾ, ಜಿಲ್ಲಾ ಇವೆಲ್ಲಗಳನ್ನ ಮೀರಿ ರಾಷ್ಟ್ರೀಯ ಮಟ್ಟದ ಒಂದು ಜಾರ್ಖಂಡದಲ್ಲಿ ನಡೆದಿರ್ತಕ್ಕಂತಹ ಖೋಖೋ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಉತ್ತಮ ಪ್ರದರ್ಶನ ಮಾಡುವುದರ ಜೊತೆಗೆ ಇಡೀ ರಾಷ್ಟ್ರಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆಯುವುದರ ಮುಖಾಂತರ ಒಂದು ಕರ್ನಾಟಕಕ್ಕೆ, ನಮ್ಮ ಗ್ರಾಮಕ್ಕೆ ಹೆಮ್ಮೆಯನ್ನು ತಂದಿದ್ದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಂತಹ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ವಂದಾಲ್ ಅವರೇ, ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಲೀಲಾ ಸರ್ ಅವರೇ, ಶರಣಪ್ಪ ಇಂಗ್ಲೇಶ್ವರ್ ಅವರೇ, ಸೀತಾರಾಮ್ ರಾಜನಾಳ್ ಅವರೇ, ಕೆಂಚಪ್ಪ ಭಗವತಿ ಅವರೇ, ಜೊತೆಗೆ ಯುವಶಕ್ತಿ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಭಜಂತ್ರಿ ಅವರೇ.
ಆ, ನಮ್ಮ ಎಸ್ ಎಸ್ ಗೌಡರ್ ಸರ್ ಕೂಡ ನಮ್ಮ ಶಾಲೆಯ ಪರವಾಗಿ ನಾವು ಅವರಿಗೆ ಒಂದು ಆ, ಚಿಕ್ಕ ಒಂದು ಗೌರವ ಸಮರ್ಪಣೆ ನೀಡುವಂತೆ ದಯವಿಟ್ಟು ಅವರು ಒಂದು ವೇದಿಕೆಗೆ ಬಂದು ನಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ನಾನು ವಿನಂತಿ ಮಾಡ್ಬೋದು. ಕ್ರೀಡೆಯಲ್ಲಿ ಯಾವ ರೀತಿ ಕಮದಾಳ್ ಪ್ಲಾಟ್ ಶಿಕ್ಷಕರಾದ ಶ್ರೀ ಸುರೇಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಈ ವೇದಿಕೆಗೆ ಆಗಮಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಆ, ಈಗ ನಮ್ಮ ಈ ಒಂದು ಕಾರ್ಯಕ್ರಮಗಳು ಆ, ಒಂದು ಆ, ತಮ್ಮ ಒಂದು ಪ್ರದರ್ಶನವನ್ನ ನೀಡಬೇಕು. ಆ, ಯಾವ ರೀತಿ ಒಂದು ಈ ಒಂದು ಸ್ಪರ್ಧೆಯಲ್ಲಿ ಮುಖ್ಯವಾಗಿ ಗುರುಗಳು ಆ, ಶ್ರೀ ಮಹೇಶ್ ಸರ್ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ನೀಡಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.